ನಮಸ್ಕಾರ ಆತ್ಮೀಯರೇ. ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಮತ್ತು ಉಪಯೋಗಗಳು. ಆತ್ಮೀಯರೇ, ಅಡುಗೆ ಸೋಡಾ, Baking soda, ಇದರ ರಾಸಾಯನಿಕ ಹೆಸರು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಥವಾ ಸೋಡಿಯಂ ಬೈಕಾರ್ಬೋನೇಟ್. ಇದರ ಅಣುಸೂತ್ರ NaHCO3, sodium hydrogen carbonate ಅಥವಾ ಸೋಡಿಯಂ ಬೈಕಾರ್ಬೋನೇಟ್. ಹಾಗಾದ್ರೆ ಈ ಸೋಡಿಯಂ ಬೈಕಾರ್ಬೋನೇಟ್ ಉಪಯೋಗಗಳನ್ನು ನಾವು ನೋಡೋದಾಯಿತು ಅಂತಂದ್ರೆ, ಆದ್ಮೇಲೆ ಬ್ರೆಡ್ ಕೇಕ್ಗಳ ತಯಾರಿಕೆಯಲ್ಲಿ ಬಳಸುವ Baking soda. ಯಾವ ಸೋಡಾ ರೀ? Baking soda. Baking soda ತಯಾರಿಕೆಯಲ್ಲಿ ಏನನ್ನ ಬಳಸ್ತೀವಿ ಅಂತಂದ್ರೆ ಈ ಸೋಡಾವನ್ನ ಬಳಸ್ತೀವಿ, ಅಡುಗೆ ಸೋಡಾವನ್ನ. ಹಾಗಾದ್ರೆ ಈ Baking soda ಅಂತಕ್ಕಂಥದ್ದು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟು ಮತ್ತು ಟಾರ್ಟಾರಿಕ್ ಆಮ್ಲಗಳ ಮಿಶ್ರಣ. ಒಟ್ನಲ್ಲಿ ಈ ಬ್ರೆಡ್ ಕೇಕ್ಗಳ ತಯಾರಿಕೆಯಲ್ಲಿ ಯಾವುದನ್ನ ಬಳಸ್ತಾ ಇದ್ದೀವಿ ಅಂತಂದ್ರೆ ಈ ಅಡುಗೆ ಸೋಡಾವನ್ನ ಬಳಸ್ತೀವಿ. ಮನೆ ಒಳಗಡೆ ಇಡ್ಲಿ ಮಾಡಬೇಕಾದ್ರೆ ಅಥವಾ ದೋಸೆ ಮಾಡಬೇಕಾದ್ರೆ ಸೋಡಾ ಹಾಕ್ತಾರೆ, ಹಿಟ್ಟು ಏನ್ ಮಾಡಲು, ಹುದಿಗೊಳ್ಳಲು. ಈ ಬ್ರೆಡ್ ಕೇಕ್ಗಳನ್ನ ತಯಾರಿಸಲು ಯಾವುದನ್ನ ಬಳಸ್ತಾ ಇದೀವಿ ಅಂದ್ರೆ ಅಡುಗೆ ಸೋಡಾ. ನೆಕ್ಸ್ಟ್ ಮಿತ್ರರೇ, ಜಠರದ ಆಮ್ಲೀಯತೆಯನ್ನು ತಟಸ್ಥಗೊಳಿಸಲು ಆಮ್ಲ ಶಾಮಕವಾಗಿ ಯಾವುದನ್ನ ಬಳಸ್ತೀವಿ? ಅಡುಗೆ ಸೋಡಾವನ್ನ, ಬೇಕಿಂಗ್ ಸೋಡಾವನ್ನ ಬಳಸ್ತಾ ಇದೀವಿ ಮಿತ್ರರೇ. ಸಾಮಾನ್ಯವಾಗಿ ನಮಗೆ ಆಸಿಡಿಟಿ ಆದಾಗ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಲಿಂಬೆ ಹಣ್ಣು ಮೇಲೆ ಸ್ವಲ್ಪ ಸೋಡಾ ಹಾಕೊಂಡು ಏನ್ ಮಾಡ್ತೇವೆ ಅಂದ್ರೆ ಕುಡಿತಾ ಇದೀವಿ. ಆಸಿಡಿಟಿಯನ್ನ ಆಮ್ಲ ಶಾಮಕವಾಗಿ ಏನ್ ಬಳಸ್ತಾ ಇದೀವಿ ಅಂದ್ರೆ ಈ ಸೋಡಾವನ್ನ ಬಳಸ್ತಾ ಇದೀವಿ. ಇದನ್ನು ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಕೂಡ ಯಾವ್ದನ್ನ ಬಳಸ್ತಾ ಇದೀವಿ ಅಂತಂದ್ರೆ ಅಡುಗೆ ಸೋಡಾವನ್ನ ಬಳಸ್ತಾ ಇದೀವಿ. ಮಿತ್ರರೇ, ಮತ್ತೊಮ್ಮೆ ನಾವು ಅಡುಗೆ ಸೋಡಾದ ರಾಸಾಯನಿಕ ಹೆಸರನ್ನ ನೋಡೋದಾಯ್ತು ಅಂತಂದ್ರೆ ಆದ್ಮೇಲೆ ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟು. ಅಡುಗೆ ಸೋಡಾದ ಅಣುಸೂತ್ರ sodium hydrogen carbonate NaHCO3. ಇದರ ಉಪಯೋಗಗಳು ಬ್ರೆಡ್ ಕೇಕ್ಗಳ ತಯಾರಿಕೆಯಲ್ಲಿ ಬಳಸುವ Baking soda ತಯಾರಿಕೆಯಲ್ಲಿ ಬಳಸುತ್ತಾರೆ. ನೆಕ್ಸ್ಟ್ ಏನು ಅಂತಂದ್ರೆ ಜಠರದ ಆಮ್ಲೀಯತೆಯನ್ನು ತಟಸ್ಥಗೊಳಿಸಲು ಆಮ್ಲ ಶಾಮಕವಾಗಿ ಯಾವುದನ್ನ ಬಳಸ್ತಾ ಇದೀವಿ ಅಂದ್ರೆ ಅಡುಗೆ ಸೋಡಾವನ್ನ ಬಳಸ್ತಾ ಇದೀವಿ. ನಂತರ ಮಿತ್ರರೇ, ಇದನ್ನು ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಬಳಸ್ತಾ ಇದ್ದೀವಿ. ಧನ್ಯವಾದಗಳು.